ಕರ್ನಾಟಕದ ಕನ್ನಡದ ಕೋಟ್ಯಾಧಿಪತಿಗಳಿಗೆ ನನ್ನ ನಮಸ್ಕಾರಗಳು. ಸೊ ನೀವು ನೋಡ್ತಾ ಇದ್ದೀರಿ ASRS Money Mantra Kannada YouTube channel. So ಈ ಒಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ನಾನು ಅಂಜಲಿ. ಸೊ ಈ ಒಂದು ಸಂಚಿಕೆಯಲ್ಲಿ ಏನು ವಿಶೇಷತೆ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಗುರುಜಿಗಳಾದ ಶ್ರೀ ಅನಂತ ಶ್ರೀರಾಮ್ ಗುರುಜಿಗಳು ನಮ್ಮ ಜೊತೆ ಇದ್ದಾರೆ. ಅವರನ್ನ welcome ಮಾಡ್ಕೊಳ್ಳೋಣ. Welcome ಮಾಡ್ಕೊಂಡ ನಂತರ ಇವತ್ತಿನ ಸುದ್ದಿ, ಇವತ್ತಿನ ವಿಶೇಷ, ಇವತ್ತಿನ ದುಡ್ಡು ಮಾಡೋದು ಹೇಗೆ ಅನ್ನೋದು ಸುಲಭವಾಗಿ ನೀವು ತಿಳಿರಿ ಅಂತ ಹೇಳ್ತಾ ನಮ್ಮ ಗುರುಜಿಗಳಾದ ಶ್ರೀ ಅನಂತ ಶ್ರೀರಾಮ್ ಗುರುಜಿಗಳನ್ನ welcome ಮಾಡೋಣ. ಗುರುಜಿಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ, ಸುಸ್ವಾಗತ.
ನಮಸ್ತೆ ಅಮ್ಮ. ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ಆಧಾರದ ಮನಿ ಮಂತ್ರ ಕುಟುಂಬದ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ.
ಓಕೆ ಗುರುಜಿ, ಸೊ ನಾನಿವಾಗ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡ್ ಬಂದಿದ್ದೀನಿ, ಮೆಡಿಟೇಷನ್ ಮಾಡಬೇಕು, ದೊಡ್ಡವರಾದ್ರೂ ಮೆಡಿಟೇಷನ್ ಮಾಡಬೇಕು, ಏನೋ ಒಂದು ಕೆಲಸ ಮಾಡಬೇಕು, ಧ್ಯಾನ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಮೆಡಿಟೇಷನ್ ಮಾಡಿ ಅಂತ ಪ್ರತಿಯೊಬ್ಬರ ಮನೇಲೂ ಹೇಳ್ತಾರೆ. ಸೊ ಧ್ಯಾನ ಅನ್ನೋದು ನಾವು ತುಂಬಾ ಕಡೆ ಕೇಳ್ಪಟ್ಟಿರ್ತೀವಿ, ಮೆಡಿಟೇಷನ್ ಮಾಡಬೇಕು, ಅವಾಗ ನಮ್ಗೆ ಏಕಾಗ್ರತೆ ಬರುತ್ತೆ ಅಂತೆಲ್ಲ ಕೇಳಿದೀನಿ. ಸೊ ನಮ್ಮ ಮನಿ ಮಂತ್ರ ಕನ್ನಡದಲ್ಲಿ, ನಮ್ಮ ಮನಿ ಮಂತ್ರದಲ್ಲಿ ಈ ಧ್ಯಾನ ಅನ್ನೋದ್ರದ್ದು ಎಷ್ಟು ಪ್ರಾಮುಖ್ಯತೆ, ನಮ್ಗೆ ಧ್ಯಾನದ ಬಗ್ಗೆ ಒಂದ್ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಅಮ್ಮ, ಇದು ಒಳ್ಳೆ ಪ್ರಶ್ನೆನೇ. ಇದು ಎಲ್ಲರಿಗೂ ತುಂಬ ಅವಶ್ಯಕತೆಯಾಗಿರುವಂಥ ಪ್ರಶ್ನೆ ಅಂತ ಹೇಳ್ಬೋದು. ಯಾಕಂತಂದರೆ ಮನುಷ್ಯ ಅಂದ ತಕ್ಷಣ ಅವನಿಗೆ ಧ್ಯಾನ ಅನ್ನೋದಿರ್ಬೇಕು. ಈಗ ಒಂದು ಪ್ರಾಣಿ ಇದೆ, ಅದಕ್ಕೇನು ಧ್ಯಾನ ಬೇಕಾಗಿಲ್ಲ.
<laughs>
ಒಂದು ಪಕ್ಷಿ ಇದೆ, ಅದಕ್ಕೇನು ಧ್ಯಾನ ಬೇಕಾಗಿಲ್ಲ. ಆದರೆ ಮನುಷ್ಯ ಅಂದ ತಕ್ಷಣ ಅವನಿಗೆ ಧ್ಯಾನ ಮುಖ್ಯವಾಗಿದೆ. ಈಗ ಧ್ಯಾನದ ಬಗ್ಗೆ ವಿವರಣೆ ಹೇಳಿ ಗುರೂಜಿ ಅಂತ ಹೇಳಿದ್ರೆ, ಧ್ಯಾನದಲ್ಲಿ ತುಂಬ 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 ವಿಚಾರಗಳಿದೆ. ಅದರಲ್ಲಿ ಧ್ಯಾನದಲ್ಲಿ ತುಂಬ ವಿಧಗಳಿದೆ. ಮೊದಲು ಧ್ಯಾನ ಅಂದ ತಕ್ಷಣವೇ ನೀವು ಏನು ಒಂದು ಆಯ್ಕೆಯನ್ನು ಮಾಡ್ಕೋಬೇಕು ಅಂತಂದರೆ, ನಮಗೆ ಯಾವ ರೀತಿಯಾದಂಥ ಧ್ಯಾನ ಬೇಕು. ಫಸ್ಟ್ ಧ್ಯಾನ ಅಂತ ಬಂದ ತಕ್ಷಣ, ಮೆಡಿಟೇಷನ್ ಅಂದ ತಕ್ಷಣ ನಮಗೆ ಯಾವ ರೀತಿಯಾದಂಥ ಮೆಡಿಟೇಷನ್ ಬೇಕು ಅನ್ನೋದನ್ನು ನೀವು ಮನದಟ್ಟು ಮಾಡ್ಕೊಂಡಿರಬೇಕು ಫಸ್ಟ್.
ಓಕೆ.
ಅದರಲ್ಲಿ ತುಂಬ ಮೆಡಿಟೇಷನ್ಸ್ ಇದೆ. ಓಕೆ, ನಂತರ ಈ ಧ್ಯಾನಕ್ಕೆ ಬಂದಾಗ, ನಾವು ಧ್ಯಾನದಲ್ಲಿ ಕುಳಿತಾಗ, ಧ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಕುಂಡಲಿನಿ ಜಾಗೃತವಾಗುತ್ತೆ. ಈ ಕುಂಡಲಿನಿ ಜಾಗೃತವಾದಾಗ ನಮ್ಮ ದೇಹದಲ್ಲಿರುವಂತಹ 7 ಚಕ್ರಗಳೇನಿದೆ ಅದು ಆಕ್ಟಿವೇಶನ್ ಆಗುತ್ತೆ. ಈ ಆಕ್ಟಿವೇಶನ್ ಆದಾಗ ಏನಾಗುತ್ತೆ ಅಂತಂದರೆ, ನಮಗೆ ವಿಧ ವಿಧವಾದಂತಹ ಹೊಸ ಹೊಸ ಅನುಭವಗಳಾಗುತ್ತೆ. ಯಾವ ರೀತಿ ಅಂತಂದರೆ, ಮೈಯೆಲ್ಲ ಒಂಥರ, ನಾವು ಈಗ ಇರುವೆಗಳು ಓಡಾಡಿದ್ರೆ ಯಾವ ರೀತಿ ಆಗುತ್ತೆ ಆ ರೀತಿ ಆಗುತ್ತೆ. ಒಂದ್ಸತಿ ಏನಾಗುತ್ತೆ, ಡೆಪ್ತಾಗಿ ಮೆಡಿಟೇಷನ್ಗೆ ಹೋದಾಗ ಒಂಥರ ನಮ್ಮ ದೇಹವೆಲ್ಲ ತಣ್ಣಕ್ಕಾಗುತ್ತೆ.
ಇನ್ನೂ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ, ಡೆಪ್ತಾಗಿ ಮೆಡಿಟೇಷನ್ ಮಾಡುವಾಗ ನಮ್ಮ ದೇಹವೆಲ್ಲ ಬಿಸಿ ಆಗುತ್ತೆ. ನಂತರ ಏನಾಗುತ್ತೆ, ಈ ಚಕ್ರಗಳು ಆಕ್ಟಿವೇಶನ್ ಆಗ್ತಾ ಇದ್ದಾಗ ಏನಾಗುತ್ತೆ ಅಂತಂದರೆ, ನಮಗೆ ವಿಚಿತ್ರ ವಿಚಿತ್ರವಾದ ಒಂದು ಚಿತ್ರಗಳು ಕಾಣಿಸುತ್ತೆ. ಕಣ್ಣು ಮುಚ್ಚಿದಾಗ, ಕಣ್ಣು ಮುಚ್ಚಿ ಮೆಡಿಟೇಷನ್ ಮಾಡುವಾಗ, ಇದು ಒಂದು ದಿವಸ ಎರಡು ದಿವಸ ಮಾಡಿದ್ರೆ ಇದು ನಿಮಗೆ ಕಾಣಿಸೋದಿಲ್ಲ.
ಓಕೆ.
40 ಡೇಸು 60 ಡೇಸು ಯಾವಾಗ ನಾವು ಮೆಡಿಟೇಷನ್ ಮಾಡ್ತೀವಿ, 40 ದಿವಸ ಇಲ್ಲ 60 ದಿವಸ ಈ ಧ್ಯಾನವನ್ನು ನಾವು ಯಾವಾಗ ಮಾಡ್ತೀವಿ, ಆಗ ಏನಾಗುತ್ತೆ ಅಂತಂದರೆ, ಈ ಮೆಡಿಟೇಷನ್ನಲ್ಲಿ ನಮ್ಮ ಕಣ್ಣು ಮುಚ್ಚಿದ ತಕ್ಷಣವೇ ಸ್ವಲ್ಪ ಡೀಪಾಗಿ ಹೋದಾಗ ನಮಗೆ ಸಣ್ಣ ಸಣ್ಣ ಬಿಂದುಗಳ ರೀತಿ, ಸಣ್ಣ ಸಣ್ಣ ಚುಕ್ಕೆಗಳ ರೀತಿ ಕಾಣಿಸುತ್ತೆ ಫಸ್ಟ್.
ಹ್ಮ್
ಆ ಕಾಣಿಸಿದ ನಂತರ ಏನಾಗುತ್ತೆ ಅಂದರೆ, ಆ ಚುಕ್ಕೆಗಳು ಸ್ವಲ್ಪ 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 ಏನಾಗುತ್ತೆ, ದೊಡ್ಡ ದೊಡ್ಡ ದೊಡ್ಡದಾಗುತ್ತೆ.
ಹ್ಮ್
ನಂತರ ಏನಾಗುತ್ತೆ, ಅದು ಕಲರ್ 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 ಆಗುತ್ತೆ. ಆ ಚುಕ್ಕೆಗಳೇ ಕಲರ್ ಕಲರ್ ಆಗುತ್ತೆ. ನಂತರ ಅದು ದೊಡ್ಡದಾಗಿ ದೊಡ್ಡದಾಗಿ ಏನಾಗುತ್ತೆ ಅಂತಂದರೆ, ಅದು ನಿಮಗೆ ಕಾಣದೆ ಆಗುತ್ತೆ. ಕಾಣದೆ ಆದಾಗ ಏನಾಗುತ್ತೆ ಅಂತಂದಾಗ, ನಿಮಗೆ ಏನೇನೋ ಆಲೋಚನೆಗಳು ಬರ್ತಾ ಇರುತ್ತೆ. ನಿಮ್ಮ ಆಲೋಚನೆಗಳನ್ನೆಲ್ಲ ದೂರ ಮಾಡಿದಾಗ ನಿಮಗೆ ಅಲ್ಲಿ ಏನಾಗುತ್ತೆ ಅಂತಂದರೆ, ನಿರ್ಮಲ ಸ್ಥಿತಿ ಅಂತ ಏರ್ಪಾಡಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನಿರ್ಮಲವಾದಂಥ ಒಂದು ಸ್ಥಿತಿ ಏರ್ಪಾಡಾಗುತ್ತೆ. ಆ ನಿರ್ಮಲವಾದ ಸ್ಥಿತಿಗೆ ನಾವು ಹೋದಾಗ ನಮಗೆ ಏನಾಗುತ್ತೆ, ನಮಗೆ ಹೊಸ ಹೊಸ ವಿಚಾರಗಳು ತಿಳಿಯುತ್ತೆ.
ಹೌದು. ಹ್ಮ್
ಮತ್ತೆ ಏನಾಗುತ್ತೆ, ಹೊಸ ಹೊಸ ಅನುಭವಗಳಾಗುತ್ತೆ. ಮತ್ತೆ ಏನಾಗುತ್ತೆ, ನಾವು ಆ ಧ್ಯಾನವನ್ನು ಡೆಪ್ತಾಗಿ ತಗೊಂಡು ಹೋದಾಗ ನಿಮಗೆ ಅಲ್ಲಿ ನಮ್ಮ ನಾಲಿಗೆಯನ್ನು ಮೇಲಕ್ಕೆ ತಾಕಿ ನಾವು ಧ್ಯಾನವನ್ನು ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂತಂದರೆ, ಒಂದು ವಿಶುದ್ಧಿ ಚಕ್ರದಿಂದ ಒಂದೊಂದೇ ಡ್ರಾಪು ನಾಲಿಗೆಯ ಮೇಲೆ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಏನದು? ಅದು ಚಂದ್ರಮಂಡಲದಿಂದ ಊರ್ತಾ ಇರುವಂತಹ ಒಂದು ಅಮೃತ ಅಂತ ಹೇಳ್ತಾರೆ ಅದಕ್ಕೆ. ಅರ್ಥ ಆಯ್ತಲ್ಲ?
ಓಕೆ.
ಅದು ಅಲ್ಲಿ ಉತ್ಪತ್ತಿಯಾಗಿ ಅದು ಒಂದೊಂದೇ ಡ್ರಾಪ್ ನಮ್ಮ ನಾಲಿಗೆಯ ಮೇಲೆ ಬೀಳುತ್ತೆ.
ಸೊ ಚಂದ್ರಮಂಡಲದಿಂದ ಬರ್ತಾ ಇರೋದು.
ಚಂದ್ರಮಂಡಲದಿಂದ ನಮ್ಮ ವಿಶುದ್ಧಿಯಲ್ಲಿ ಉತ್ಪತ್ತಿಯಾಗಿ ನಮ್ಮ ನಾಲಿಗೆಯ ಮೇಲೆ ಒಂದೊಂದೇ ಡ್ರಾಪ್ ಬೀಳುತ್ತೆ.
ಹ್ಮ್ ಹಾ.
ಅದು ಆ ನಾಲಿಗೆ ಮೇಲೆ ಒಂದೊಂದೇ ಡ್ರಾಪ್ ಬಿದ್ದಾಗ ಏನಾಗುತ್ತೆ, ಅದು ಅಮೃತ.
ಹ್ಮ್
ಅದು ಅಮೃತ ನಮ್ಮ ನಾಲಿಗೆ ಮೇಲೆ ಬಿದ್ದಾಗ ಅದನ್ನು ನಾವು ಕುಡಿದಾಗ ನಮ್ಗೆ ಏನಾಗುತ್ತೆ ಅಂತಂದರೆ, ಎಷ್ಟೇ ವಯಸ್ಸಾಗಿದ್ರೇನು ಸಮೇತ ಅವರು ಯೌವನವಾಗಿ ಕಾಣಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂತರ ಅವರಿಗೆ ಈಗ ಒಂದು ವಸ್ತು ಅವಶ್ಯಕತೆ ಇದೆ. ಏನು, ಈಗೇನೋ ನಮಗೆ ಅರ್ಜೆಂಟಾಗಿ ಒಂದು ವಸ್ತು ಬೇಕಾಗಿದೆ, ಅದು ನಿಮಗೆ ಗೊತ್ತಿಲ್ಲದೇನೆ ಯಾರೋ ಒಬ್ಬರು ಅಲ್ಲಿಗೆ ತಂದು ಕೊಡ್ತಾರೆ.
ಹ್ಮ್ ಹೌದು.
ಮತ್ತು ನೀವು ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಕು, ಅದರ ವಿಚಾರ ನಿಮ್ಗೇನು ಗೊತ್ತೇ ಇರೋದಿಲ್ಲ. ಯಾರೋ ಒಬ್ಬರು ಬಂದು ಅದರ ವಿಚಾರ ನಿಮಗೆ ಡೀಟೇಲಾಗಿ ಹೇಳ್ತಾರೆ. ಈಗ ನಿಮಗೆ ಊಟ ಹೊಟ್ಟೆ ಹಸಿವು ಆಗ್ತಾ ಇದೆ, ನೀವು ಹೋಗ್ಬೇಕಂದ್ರೆ ತುಂಬ ದೂರ ಹೋಗಬೇಕು. ಅಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಈ ಧ್ಯಾನವನ್ನು ನೀವು ಕರೆಕ್ಟಾಗಿ ಮಾಡಿ ಆ ಅಮೃತ ನಿಮ್ಮ ನಾಲಿಗೆಯ ಮೇಲೆ ಬಿದ್ದರೆ ನಿಮಗೇನಾಗುತ್ತೆ ಅಂದರೆ, ಯಾರೋ ಒಬ್ಬರು ಬಂದು ಆ ಟೈಮ್ಗೆ ಊಟವನ್ನು ತಂದು ಕೊಡ್ತಾರೆ. ಇದು ಧ್ಯಾನದ ಸ್ಥಿತಿಯಲ್ಲಿ ಉದ್ಭವ ಆಗುತ್ತೆ. ಈ ಧ್ಯಾನದ ಸ್ಥಿತಿಯಲ್ಲಿ ನಮಗೆ ಸಿದ್ಧಿ ಆಗುತ್ತೆ. ಇದು ನಾವು ತುಂಬ ಗುರುಗಳನ್ನು ನೋಡಿದ್ದೀವಿ, ನಾವು ತುಂಬ ಗುರುಗಳ ಜೊತೆ ಜರ್ನಿಯನ್ನು ಮಾಡಿದ್ದೀವಿ. ಅವರನ್ನು ನೋಡಿದ್ರೆ ನಮಗೆ ನಾಗಸಾಧುಗಳ ಹತ್ರ ಹೋಗಿದ್ದೀವಿ ನಾವು. ಅಲ್ಲಿ ಏನಾಗುತ್ತೆ ಅಂತಂದರೆ, ನಾಗಸಾಧುಗಳ ಹತ್ರ ಹೋಗಿ ನಾವು ಮಾತನಾಡಿಸಿದಾಗ, ಈಗ ಋಷಿಗಳ ಹತ್ರ ಹೋಗಿ ನಾವು ಮಾತನಾಡಿಸಿದಾಗ, ಒಬ್ಬ ಧ್ಯಾನದಲ್ಲಿರುವಂತಹ ಒಬ್ಬರನ್ನು ನಾವು ಮಾತನಾಡಿಸಿದಾಗ, ಮಾತನಾಡ್ತಾ ಮಾತನಾಡ್ತಾ, ಗುರುಜಿ ನಿಮ್ಮ ವಯಸ್ಸೆಷ್ಟು ಅಂತ ನಾನು ಕೇಳಿದಾಗ, ಅವರ ವಯಸ್ಸು ಹೇಳಿದ್ರೆ ಅವರ ವಯಸ್ಸಿಗೆ ಮತ್ತೆ ಅವರನ್ನು ನೋಡಿದರೆ ಅದಕ್ಕೆ ಸಂಬಂಧನೇ ಇರೋದಿಲ್ಲ. ಒಬ್ಬರು 82 ಇಯರ್ಸ್ ಅಂತ ಹೇಳ್ತಾರೆ, 82 ವರ್ಷ ನನಗೆ ವಯಸ್ಸು ಅಂತ ಹೇಳ್ತಾರೆ.
ಹೌದು
ಅವರನ್ನು ನೋಡಿದ್ರೆ 40 ವರ್ಷದ ವಯಸ್ಸಿನವರಂತೆ ಕಾಣಿಸ್ತಾರೆ.
ಹೌದು ಗುರುಜಿ, ಸುಮಾರು ಜನ ಇದ್ದಾರೆ ಹಾಗೆ.
ಅವರು ಯಾವ ರೀತಿ ಅಂತಂದರೆ, ಇದು ಎಲ್ಲ ಧ್ಯಾನದ ಸ್ಥಿತಿ. ಇನ್ನೊಬ್ಬರನ್ನ ನಾವು ನಿಮ್ಮ ವಯಸ್ಸೆಷ್ಟು ಅಂತ ಕೇಳಿದಾಗ ಅವರು ಹೇಳಿದ್ದೇನಂತಂದರೆ 92 ವರ್ಷ.
ಹ್ಮ್
92 ಅವರನ್ನು ನೋಡಿದಾಗ ನಮ್ಗೇನು ಅನ್ಸುತ್ತೆ ಅಂದರೆ, ಇವರಿಗೆಲ್ಲ ಒಂದು 45-50 ವರ್ಷ ಆಗಿರ್ಬೋದಲ್ಲ ಅನಿಸುತ್ತೆ.
ಹ್ಮ್
ಯಾಕಿದೆಲ್ಲ ಈ ರೀತಿ ನಡೆಯುತ್ತೆ ಅಂದಾಗ, ಆ ಧ್ಯಾನದ ಸ್ಥಿತಿಯಿಂದ
ಓಕೆ.
ಅವರು ಅಷ್ಟು ಧ್ಯಾನವನ್ನು ಮಾಡಿರ್ತಾರೆ, ಆ ಧ್ಯಾನದಲ್ಲಿ ಅಷ್ಟು ಸಾಧನೆಯನ್ನು ಮಾಡಿರ್ತಾರೆ. ಮತ್ತೆ ಏನಾಗುತ್ತೆ, ಈ ಧ್ಯಾನವನ್ನು ಸರಿಯಾಗಿ ಮಾಡಿ ನಮ್ಗೆ ಆ ಧ್ಯಾನ ಸಿದ್ಧಿ ಆದಾಗ ಮತ್ತೆ ಏನಾಗುತ್ತೆ? ಒಮ್ಮೆ ಏನಾಯಿತು ಅಂದರೆ, ನಮ್ಮ ಗುರುಗಳ ಜೊತೆ ನಾವು ಒಂದು ಕಾಡಿನಲ್ಲಿ ಹೋಗ್ತಾ ಇದ್ವಿ. ಏನೋ ಒಂದು ಗಿಡಮೂಲಿಕೆ ಬೇಕಾಗಿತ್ತು, ನಾವು ಕಾಡಿನಲ್ಲಿ ಹೋಗ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಆ ಗಿಡಮೂಲಿಕೆಯನ್ನು ಹುಡುಕ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಹ್ಮ್
ನನಗೆ ಅವ್ರ ಜೊತೆಯಲ್ಲಿ ನಡೀತಾ ಇದ್ದರೆ ನನಗೆ ಸಾಕಾಗ್ತಾ ಇದೆ, ಸುಸ್ತಾಗ್ತಾ ಇದೆ. ಆದರೆ ಅವರು ಆರಾಮಾಗಿ ನಡೀತಾ ಇದ್ದಾರೆ. ನಂತರ ಹಿಂಗೆ ನನ್ನ ಕಡೆ ತಿರುಗಿ ನೋಡಿ ಏನು ಕೇಳಿದ್ರು ಅಂದರೆ, ಸುಸ್ತಾಗ್ತಾ ಇದೆಯಾ? ನಾನು ಈ ರೀತಿ ಅಂದೆ.
<laughs> ಹ್ಮ್
ನಂತರ ಇನ್ನು ಸ್ವಲ್ಪ ಮುಂದೆ ಹೋದರು, ನನ್ನ ಮುಖವನ್ನು ನೋಡಿದ ತಕ್ಷಣವೇ ಹೊಟ್ಟೆ ಹಸುವಾಗ್ತಾ ಇದೆಯಾ? ಆಮೇಲೆ ನಾನು ಹೊಟ್ಟೆ ಹಸುವೇನೋ ಆಗ್ತಾ ಇತ್ತು, ಓಡಾಡಿ ನಡೆದು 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 ಸಾಕಾಗ್ಬಿಟ್ಟು ಸುಸ್ತೂ ಆಗ್ತಾ ಇದೆ.
ಹ್ಮ್ ಹೌದು.
ಆದರೆ ಅವ್ರ ಗುರುಗಳ ಹತ್ರ ನಾವು ಮಾತನಾಡಬಾರ್ದಲ್ಲ, ಗಟ್ಟಿಯಾಗಿ ಮಾತನಾಡಬಾರ್ದು ಗುರುಗಳ ಹತ್ರ.
ಹ್ಮ್
ಇದು ಫಸ್ಟ್ ತಿಳ್ಕೊಬೇಕು. ಯಾವುದೇ ಗುರು ಹತ್ರ ಆಗಲಿ, ನೀವು ಎಲ್ಲೇ ಗುರುಗಳ ಹತ್ರ ನೀವು ಮಾತನಾಡ್ಸೋದಕ್ಕೆ ಹೋದಾಗ ಅವ್ರ ಹತ್ರ ನೀವು ಗಟ್ಟಿಯಾಗಿ ಮಾತನಾಡಬಾರ್ದು.
ಅವ್ರ ಹತ್ರ ನಿಧಾನಕ್ಕೆ ಮಾತನಾಡಬೇಕು, ನಿಮ್ಮ ವಾಯ್ಸು ಕಡಿಮೆ ಇರಬೇಕು, ಇದನ್ನು ಫಸ್ಟ್ ತಿಳ್ಕೊಬೇಕು. ನಂತರ ಹೋಗ್ತಾ ಇದ್ದೀವಿ, ಹೊಟ್ಟೆ ಹಸುವಾಗ್ತಾ ಇದೆಯಾ, ನಾನು ಹೇಳೋದೋ ಬೇಡವಾ ಹೇಳೋದೋ ಬೇಡವಾ ಅಂತ ಲಾಸ್ಟಲ್ಲಿ ಹಿಂಗಂದೆ. ಅಂದ ತಕ್ಷಣ ಅದು ಕಾಡು, ಆ ಕಾಡಿನಲ್ಲಿ ನಮಗೆ ಊಟ ಎಲ್ಲಿ ಸಿಗುತ್ತೆ?
ಹಾ, ಸಿಗೋಲ್ಲ.
ಸಿಗಲ್ಲ ಅಲ್ವಾ? ನಮ್ಮ ಗುರುಗಳೇನು ಮಾಡಿದ್ರಂತೆ, ಹಿಂಗೆ ಹೋಗ್ತಾ ಇದ್ದೀವಿ, ಒಂದು ಸ್ವಲ್ಪ ಒಂದು 4 ಅಜ್ಜೆಗಳು ಮುಂದೆ ಇಟ್ಟಿದ್ದೀವಿ, ಹಿಂಗೆ ಮೇಲಕ್ಕೆ ನೋಡಿದ್ರು, ಆಕಾಶದ ಕಡೆ ನೋಡಿದ್ರು. ನೋಡಿದ ತಕ್ಷಣನೇ ಒಂದು ನೋಡಿದ ಒಂದು ನಿಮಿಷ 2 ನಿಮಿಷದಲ್ಲಿ ಎದುರುಗಡೆಯಿಂದ 3 ಜನ ಜೇನು, ಕಡ್ಡಿ ಜೇನನ್ನು ಒಂದು ಸುಮಾರು ಒಂದು ಅಷ್ಟು ಹಣ್ಣುಗಳನ್ನು ತಗೊಂಡು ಎದುರುಗಡೆ ಬರ್ತಾ ಇದ್ದಾರೆ. ಬಂದ ತಕ್ಷಣನೇ ನಮ್ಮ ಗುರುಗಳನ್ನು ನೋಡಿ ಅವ್ರ ಪಾದದ ಹತ್ರ ಇಟ್ಟುಬಿಟ್ಟು ನಮಸ್ಕಾರ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಇದು ಹೇಗೆ ಅಂತ ನಾನು ತುಂಬ ದಿವಸಗಳ ಕಾಲ ಇದನ್ನು ನನ್ನ ಮನದಲ್ಲಿ ಏನಾಗಿದೆ ಅಂತಂದರೆ, ಮನದಲ್ಲಿ ಕೊರೀತಾ ಇದೆ ಕೊರೀತಾ ಇದೆ ಕೊರೀತಾ ಇದೆ, ಇದು ಯಾವ ರೀತಿ ನಡೀತಾ ಇದೆ ಅಂತ.
ಹ್ಮ್ ಹೌದು
ನಂತರ ಆ ಹಣ್ಣುಗಳನ್ನು ತಿಂದಿದ್ದಾಯಿತು, ಆ ಜೇನನ್ನು ತಿಂದ್ವಿ, ತುಂಬ ಹೊಟ್ಟೆ ಎಲ್ಲ ತುಂಬಿಟ್ಟಿದೆ, ಆರಾಮಾಗಿದೆ ಆವಾಗ.
ಹೌದು.
ಆಮೇಲೆ ನಾನು ಗುರುಗಳ ಜೊತೆ ಹೋಗ್ತಾ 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 ಕಾಡೆಲ್ಲ ಸುತ್ತಾ ಇದ್ದೀವಿ, ಆ ಗಿಡಮೂಲಿಕೆಗಳೆಲ್ಲ ಸಿಕ್ತು, ಅದನ್ನೆಲ್ಲ ತಗೊಂಬಂದಿದ್ದೀವಿ. ಬರ್ತಾ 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 ನಾನೇನು ಕೇಳಿದೆ ಗುರೂಜಿನ ಅಂದರೆ, ಗುರುಗಳೇ ನೀವು ಮೇಲಕ್ಕೆ ನೋಡಿದ್ರಲ್ಲ, ನೋಡಿದ ತಕ್ಷಣ ಅದು ಹಣ್ಣು ಜೇನು ಯಾವ ರೀತಿ ತಂದ್ರು ಅವರು ಅಂತ ಕೇಳಿದೆ.
ಹಾ, ಓಕೆ.
ಅದೆಲ್ಲ ಈಗ ಗೊತ್ತಾಗಲ್ಲ ಬಿಡಪ್ಪ, ನಂತರ ಗೊತ್ತಾಗುತ್ತೆ.
ಹ್ಮ್.
ನಂತರ ನಾವು ತುಂಬ ವರ್ಷಗಳ ಕಾಲ ಧ್ಯಾನ ಮಾಡಿದಾಗ, ತುಂಬ ಡೀಪಾಗಿ ಧ್ಯಾನ ಮಾಡಿದಾಗ ಅದು ಯಾವ ರೀತಿ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಯಿತು. ನಮಗೂ ಈಗ ಏನಾದರೂ ಅವಶ್ಯಕತೆ ಇದೆ, ಏನೋ ಒಂದು ವಸ್ತು ತುಂಬ ಅವಶ್ಯಕತೆ ಇದೆ ಅಂದಾಗ ಅದು ಯಾವುದೋ ಒಂದು ರೂಪದಲ್ಲಿ ನಮಗೆ ಬರುತ್ತೆ. ಅದು ನಮ್ಮ ಗುರುಗಳ ಒಂದು ಆಶೀರ್ವಾದ. ನಾನು ತುಂಬ ಗುರುಗಳ ಜೊತೆ ಜರ್ನಿ ಮಾಡಿದ್ದೀನಿ, ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇದೆ. ಹಂಗಾಗಿ ನಾವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದಾಗ ಅದು ಆರಾಮಾಗಿ ನಡೆಯುತ್ತೆ, ಆ ಕೆಲಸ ಸಂಪೂರ್ಣವಾಗುತ್ತೆ. ಮತ್ತು ಆ ಗುರುಗಳು ಸದಾ ನನ್ನ ಬೆನ್ನ ಹಿಂದೆ ಇದ್ದಾರೆ ಅಂತ ನನಗೆ ಪ್ರತಿ ಕ್ಷಣನೂ ಅನುಭವ ಆಗುತ್ತೆ. ಅವರು ನನಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ನನಗೆ ಅವರು ಏನೇ ಒಂದು ವಿಚಾರ ನನಗೆ ಡೌಟ್ ಬಂದಾಗ, ನನಗೆ ಅನುಮಾನ ಬಂದಾಗ ಅದನ್ನು ಪರಿಹರಿಸಿಕೊಡ್ತಾರೆ. ಪ್ರತಿ ಕ್ಷಣ ನನ್ನ ಬೆನ್ನ ಹಿಂದೆ ಇದ್ದು ನನಗೆ ಮಾರ್ಗದರ್ಶನವನ್ನು ಆ ಗುರುಗಳು ಕೊಡ್ತಾ ಇದ್ದಾರೆ. ಆ ಗುರುಗಳಿಗೆಲ್ರಿಗೂ ನಮ್ಮ ಒಂದು ದೊಡ್ಡ ನಮಸ್ಕಾರ ಅಂತ ಹೇಳ್ಬೋದು.
ಅದ್ಭುತ ಗುರುಜಿ. ಸೊ ನೀವು ಹೇಗೆ ನೀವು ಮನಿ ಮಂತ್ರದಲ್ಲಿ ಮೇಲ್ಗೈ ಆಗಿದ್ರು ಕೂಡ ನಿಮ್ಮ ಗುರುವನ್ನ ನೀವು ನೆನೆಸ್ಕೊಳ್ತಾ ಇದ್ದೀರಾ. ಸೊ ಅವ್ರ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಹೇಳ್ತಾ, ಸೊ ನಿಮ್ಮ ಆಶೀರ್ವಾದ ನಮ್ಮ ಕರ್ನಾಟಕದ ಜನತೆ ಮೇಲಿರಬೇಕು, ಅವರೆಲ್ಲರೂ ಶ್ರೀಮಂತರಾಗಬೇಕು, ನಿಮ್ಮ ಮಾತಿನ ಪ್ರಕಾರನೇ ಎಲ್ಲರೂ ಕೋಟ್ಯಾಧಿಪತಿಗಳಾಗಬೇಕು ಅನ್ನೋದು.
ಈಗ ನಾವು Money MAntra ಇದನ್ನು ಹೊರಗಡೆ ತರ್ತಾ ಇರೋದು ಯಾಕೆ ಅಂತಂದರೆ, ನಮ್ಮ ಗುರುಗಳ ಹತ್ರ ಅವರ ಆಶೀರ್ವಾದವನ್ನು ಪಡೆದು ನಮ್ಮ ಕರ್ನಾಟಕದ ಜನತೆ ಶ್ರೀಮಂತರಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಆಗಿರ್ಬೇಕಾಗಿದ್ರೆ ಇಲ್ಲಿ ಗುರುವನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ಮರಿಬಾರ್ದು.
ಹ್ಮ್
ಈಗ ನೀವು ಯಾವುದೇ ಒಂದು ಗುರುವನ್ನು ನೀವು ಆಯ್ಕೆ ಮಾಡ್ಕೊಬೇಕು ಅಂದಾಗ ಅವರು ಯಾವ ರೀತಿ ಗುರು, ಅವರು ಯಾವ ರೀತಿ ವಿದ್ಯೆಯನ್ನು ಕಲ್ತಿದ್ದಾರೆ, ಅವರು ಯಾವ ರೀತಿ ವಿದ್ಯೆಯಲ್ಲಿ ಪರಿಣಿತಿಯನ್ನು ಪಡೆದಿದ್ದಾರೆ ಅನ್ನೋದನ್ನು ನೋಡಿಕೊಂಡು ನಾವು ಗುರುಗಳ ಹತ್ರ ಆಶೀರ್ವಾದವನ್ನು ಪಡಿಬೇಕು.
ಹ್ಮ್ ಹೌದು,
ಮತ್ತು ನಮ್ಮ ತಂದೆ ತಾಯಿಗಳು ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ ಅಲ್ವಾ? ಅವರು ನಮಗೆ ಜನ್ಮವನ್ನು ಕೊಡದೇ ಇದ್ದಿದ್ರೆ ನಾವು ಈಗ ಇಲ್ಲಿರೋಕ್ಕಾಗ್ತಾ ಇದ್ವಿ ಅಲ್ವಾ?
ಸಾಧ್ಯ ಇರ್ತಿರ್ಲಿಲ್ಲ. ಹೌದು
ನಾವು ಪ್ರತಿದಿನವೂ ನಮ್ಮ ಗುರುಗಳಿಗೆ, ನಮ್ಮ ತಂದೆ ತಾಯಿಗಳಿಗೆ, ನಮಗೆ ಯಾರು ಈ ಪ್ರಪಂಚದಲ್ಲಿ ಒಂದು ಸಣ್ಣ ಸಹಾಯ ಮಾಡಿದ್ದಾರೆ ಅವರಿಗೆಲ್ಲ ಒಂದು ಕೃತಜ್ಞತೆಗಳನ್ನು ಪ್ರತಿದಿನ ತಿಳಿಸಿದ್ದೇ ಆದರೆ ಅವರಿಗಿಂತ ಉತ್ತಮರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಹೌದು ಗುರುಜಿ, ನೀವು ಹೇಳಿದಾಗೇನೆ ಸೊ ಪ್ರತಿಯೊಬ್ಬರಿಗೂ ಕೃತಜ್ಞತೆಗಳನ್ನ ತಿಳಿಸ್ತಾರೆ ಅಂತ ಹೇಳಿ ಭಾವಿಸ್ತಾ, ಸೊ ವೀಕ್ಷಕರೇ, ನೀವು ನೋಡಿದ್ರಲ್ಲ ಇಂದಿನ ಸಂಚಿಕೆಯಲ್ಲಿ ಸೊ ಎಲ್ಲರೂ ಕೂಡ ಕೃತಜ್ಞತೆಗಳನ್ನ ತಿಳಿಸ್ಬೇಕು, ನಿಮ್ಗೆ ಸಹಾಯ ಮಾಡಿದವ್ರನ್ನ ಮರಿಬಾರ್ದು, ಸೊ ಗುರುವನ್ನು ಕೂಡ ಮರಿಬೇಡಿ, ದುಡ್ಡು ಮಾಡೋದ್ರ ಮೂಲಕ ನೀವು ಶ್ರೀಮಂತರಾಗಿ ಅಂತ ಹೇಳ್ತಾ ಸೊ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ನೀವು ನೋಡ್ತಾ ಇರಿ ASRS Money Mantra Kannada YouTube channel. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಬಟನ್ ಒತ್ತಿ.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.